ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಮಂಡ್ಯ ಜಿಲ್ಲೆ ಗಂಟಗೌಡನಹಳ್ಳಿ. ಸೊ ಇಲ್ಲಿ ಒಂದು ಉಪ್ಪರ್ಕನಹಳ್ಳಿ ರೂಟ್ ಅಲ್ಲಿ ಬರುವಂತ ಗಂಟಗೌಡನ ಹಳ್ಳಿಯಲ್ಲಿದ್ದೇವೆ. ಸೊ ಇಲ್ಲಿ ವೀರಾಂಜನೇಯ ಸ್ವಾಮಿ ತುಂಬಾ ವಿಶೇಷವಾದ ಒಂದು ಶಕ್ತಿ ಪೀಠ ಅಂತಾನೆ ಹೇಳ್ಬೋದು. ಸುಮಾರು ವರ್ಷದ ಇತಿಹಾಸ ಇದೆ. ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ವಿಶೇಷವಾದ ನಾವು ಒಂದು ದೇವಸ್ಥಾನದ ದೇಗುಲ ದರ್ಶನದಲ್ಲಿ ನಿಮ್ಗೆ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ದರ್ಶನ ಮಾಡ್ತಾ ಇದೀವಿ. ಬನ್ನಿ, ಹೇಗಿದೆ ನೋಡೋಣ.
ಜೈ ಶ್ರೀರಾಮ್. ನನ್ನ ಹೆಸರು ರಾಮಚಂದ್ರ ಅಂತ, ಗಂಟಗೌಡನಹಳ್ಳಿ, ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ, ಮಂಡ್ಯ ರಾಮಂಗಲ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಈ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇದು ಬಹಳ ಪುರಾತನ ಕಾಲದಿಂದ ಪೂಜೆ ಮಾಡ್ಕೊಂಡು ಬಂದಿರತಕ್ಕ ಒಂದು ಕಲ್ಕಿ ಅವತಾರ ಭಗವಾನ್ ಶ್ರೀರಾಮಚಂದ್ರ ಸಹ ಅವನು ಕುದುರೆ ಮೇಲೆ ಸ್ವತಃ ಹೋಗ್ತಾ ಇರ್ತಕ್ಕಂಥ ಒಂದು ವಿಗ್ರಹ ಇದೆ ನಮ್ಮಲ್ಲಿ. ಒಂದು ಈಶ್ವರನ ಸಹ ಲಿಂಗ ಇದೆ, ಒಂದು ನಂದಿ ವಿಗ್ರಹ ಇದೆ, ಮತ್ತೆ ಸುಮಾರು ವೀರಗಲ್ಲುಗಳು ಸಿಕ್ಕಿದಾವೆ. ಮತ್ತೆ ಇಲ್ಲಿ ಸುಮಾರು ಪುರಾತನವಾದಂತ ಗ್ರಾಮ ಇತ್ತು ಅಂತ ಪೂರ್ವರು ಹೇಳ್ತಾರೆ. ಮತ್ತೆ ಇನ್ನೊಂದು ಹಳೆಯ ದೇವಸ್ಥಾನ ಇದ್ರ ಪಕ್ಕ ಇದೆ. ಅದು ಸುಮಾರು ಒಂದು ಎರಡು ಎರಡು ಮೂರು ಚದರದಷ್ಟು ದೇವಸ್ಥಾನ ಹೂತೋಗಿದೆ. ಅಲ್ಲಿ ಅಭಿವೃದ್ಧಿ ಆಗ್ಬೇಕು. ಮತ್ತೆ ಆ ಒಳಗಡೆ ಏನೇನು ವಿಗ್ರಹಗಳಿದಾವೆ ಅಂತ ಪರಿಶೀಲನೆ ಮಾಡಬೇಕು. ಅದನ್ನ ಕಾಲಾನಂತರ ಯಾವಾಗ ಭಗವಂತ ನಮ್ಗೆ ಅದನ್ನ ಅನುಗ್ರಹ ಮಾಡ್ತಾನೆ ಅವತ್ತು ಕೈ ಹಾಕ್ತಿವಿ. ಇದನ್ನು ಒಂದು ಹಳೆಯ ವಿಗ್ರಹ. ಇಲ್ಲಿ ಭೂಮಿ ನಮ್ಮ ತಂದೆ ಕಾಲಕ್ಕಿಂತ ಮುಂಚೆನೆ ಬಂದಾಗ ಭೂಮಿನಲ್ಲಿ ಒಂದು ಕಲ್ಲು ಅಂತ ತೆಗೆದಾಗ ಆ ಪರಮಾತ್ಮ ನಮ್ಗೆ ದೊರಕಿದ್ದಾನೆ. ಅವನು ಭಿನ್ನ ಆಗಿರೋದ್ರಿಂದ ಅವನನ್ನ ಮೇಲಿಟ್ಟಿದೀವಿ, ಅವನನ್ನ ಮೇಲಿಟ್ಕೊಂಡಿದೀವಿ. ನಮ್ಗೆ ಭೂಮಿನಲ್ಲಿ ಸಿಕ್ಕಂತ ವಿಗ್ರಹ ಅದೇ ಈ ಜಾಗದಲ್ಲಿ ಸಿಕ್ಕಿದ್ ನಮ್ಗೆ. ಸಿಕ್ಕಿ ಭೂಮಿನಲ್ಲಿ ಸಿಕ್ಕಿದಾಗ ಅದನ್ನ ಕಳ್ಕೋಬಾರ್ದು ಅನ್ನೋ ದೃಷ್ಟಿನಲ್ಲಿ ಆ ವಿಗ್ರಹವನ್ನ ಸಿಕ್ಕಿದ ಜಾಗದಲ್ಲಿ ಆ ಪರಮಾತ್ಮನ ಅನುಗ್ರಹದಿಂದ ಒಂದು 21 ಅಡಿ ವಿಗ್ರಹ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಈ ಜಾಗದ ಮಹಿಮೆನೇ ಗೊತ್ತಿಲ್ಲ. ಪರಮಾತ್ಮನ ಅನುಗ್ರಹ ಸಕಲ ಜೀವಿಗಳ ಮೇಲೂ ಸಕಲ ಮಾನವರ ಮೇಲೂ ಇದೆ. ತುಂಬಾ ಭಕ್ತರು ಬರ್ತಾರೆ, ತುಂಬಾ ಮದುವೆಗಳು ಆಗ್ತಾ ಇದಾವೆ ಇಲ್ಲಿ, ತುಂಬಾ ಹರಕೆಗಳು ಬರ್ತಾ ಇದಾವೆ, ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸುತ್ತಮುತ್ತ ಹಳ್ಳಿಗಳ ಜನಗಳೆಲ್ಲ ಒಳ್ಳೇದಾಗಿದೆ. ಮತ್ತೆ ಹೇಳ್ಬೇಕು ಅಂತಂದ್ರೆ ಇದೊಂದು ಪುಣ್ಯ ಸ್ಥಳ ಅಂತ ಹೇಳ್ಬೇಕು. ಮತ್ತೆ ಇನ್ನೂ ಅಭಿವೃದ್ಧಿ ಆಗುವಂತ ನಿಟ್ಟಿನಲ್ಲಿ ಇದೀವಿ.